Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯನಿಗೆ ಅನುಮಾನ ಬಂದಿರುತ್ತೆ. ಯಾಕಂದರೆ ಮೀನಾ ಅಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾಳೆ, ಆದರೆ ಆರ್ಡರ್ ಅವಳಿಗೆ ಸಿಕ್ಕಿರಲ್ಲ. ಏನಾಯಿತು ಅಂತ ಹೇಳಿ ಗೊತ್ತಾಗಲ್ಲ. ಈ ಕಡೆ ಮೀನಾ ಒಂದು ದುಡ್ಡು ಅಡ್ಜಸ್ಟ್ ಆಗಿಲ್ಲ ಅಂತ ಹೇಳಿ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತಾಳೆ. ಮನೇಲಿ ತುಂಬ ಬೇಜಾರಾಗಿ ಅಳ್ತಾ ಇರ್ತಾಳೆ. ಸೂರ್ಯನಿಗೆ ಅದನ್ನು ನೋಡೋಕ್ಕಾಗ್ದಿರ ಫ್ರೆಂಡನ್ನು ಕರ್ಕೊಂಡು, ಇಲ್ಲ ಕಣೋ, ಇಲ್ಲೇನೋ ಗೋಲ್ಮಾಲ್ ನಡೆದಿದೆ ಬಾ, ನಾವೇನು ಅಂತ ಹೇಳಿ ಕಂಡಿಡೋಣ, ಆ ಪಾರ್ಟಿ ಹತ್ರ ಹೋಗಿ ಮಾತಾಡೋಣ ಅಂತ ಹೇಳಿ ಈ ಕಡೆ ಸೂರ್ಯ ಮತ್ತು ಅವನು ಒಬ್ಬರ ಹತ್ರ ಬರ್ತಾರೆ. ಸರ್, ಮೀನಾ ಯಾರು ತೆಕ್ಕೊಬೇಕು ಅಂತ ಹೇಳಿ ತುಂಬ ಕಷ್ಟಪಟ್ಟಿದ್ದಾಳೆ ಸರ್, ಆದರೆ ಸಿಗಲಿಲ್ಲ. ಕಡೆ ಪಕ್ಷ ಯಾರು ಯಾರು ತೆಕ್ಕೊಂಡಿದ್ರು ಅವ್ರ ಹತ್ರನಾರು ಕೆಲಸ ಮಾಡಿದ್ರೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ, ಜೀವನನಾದರೂ ಸುಲಭವಾಗಿ ನಡೆಯುತ್ತೆ ಸರ್ ಅಂತ ಹೇಳಿದಾಗ ಅವರು, ಹೌದನಪ್ಪ, ಸರಿ, ನನ್ನಿಂದ ಆದಂಥ ಹೆಲ್ಪು ನಾನು ಖಂಡಿತ ಸಹಾಯ ಮಾಡ್ತೀನಿ ಕಣಪ್ಪ ಅಂತ ಹೇಳಿ, ಇದನ್ನು ಆರ್ಡರ್ ಅಂತ ತಗೊಂಡವರು ವಿಶಾಲಾಕ್ಷಿ ಅಂತ ಕಣಪ್ಪ ಅಂತ ಸೂರ್ಯ ಕೇಳ್ತಾ, ಅಂದರೆ ಅವರೇ ಮೀನವ್ರು ಬರಲ್ಲ ಅಂತ ಹೇಳಿದ್ರ ಸರ್ ಅಂದಾಗ, ಹೌದು, ಅವರು ಅವರೇ ಹೇಳಿದ್ದು ಮೀನವ್ರು ಬರಲ್ಲ ಅಂತ ಹೇಳಿ ಡೆಪಾಸಿಟ್ ಮಾಡಿ ಹೋದರು ಅಂತ ಹೇಳಿ ಅವರು, ಸರಿ ಕಣಪ್ಪ ನಾವಿನ್ನು ಬರ್ತೀವಿ ಅಂತ ಹೇಳಿ ಹೊರಟೋಗ್ತಾರೆ. ಈ ಕಡೆ ಸೂರ್ಯ ಅವ್ರ ಫ್ರೆಂಡು ಹಂಗೆ ಆಚೆ ಕಡೆ ಹೋಗ್ತಾ, ನನಗೆ ಅನುಮಾನ ಇತ್ತು ಕಣೋ, ಇವಕ್ಕೆಲ್ಲ ಇವಳೇ ಕಾರಣ ಅಂತ ಹೇಳಿ, ಆ ವಿಶಾಲಾಕ್ಷಿನ ಮಾತ್ರ ಸುಮ್ಮನೆ ಬಿಡಬಾರ್ದು, ನಡಿ ಅವಳಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಈ ಕಡೆ ಸೂರ್ಯ ಮಾತಾಡ್ತಾನೆ. ಆದರೆ ಅವನು ಅನುಮಾನ ಪಟ್ಟಿದ್ದು ನಿಜ ಆಗುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ಬದಲಾವಣೆ ಆಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.